ಕೃಷ್ಣರಾಜಪೇಟೆ ತಾಲೂಕಿನ ಇತಿಹಾಸ ಪ್ರಸಿದ್ಧ ಹೇಮಗಿರಿ ದನಗಳ ಜಾತ್ರೆಯು ಜನವರಿ ಹದಿನೇಳರಿಂದ ಆರಂಭವಾಗಲಿದ್ದು, ಜನವರಿ ಇಪ್ಪತ್ತೈದರಂದು ರಥೋತ್ಸವ ನಡೆಯಲಿದೆ ಎಂದು ತಹಶೀಲ್ದಾರ್ ಡಾ ಅಶೋಕ್ ತಿಳಿಸಿದ್ದಾರೆ. ಇತಿಹಾಸ ಪ್ರಸಿದ್ಧ ಹೇಮಗಿರಿ ದನಗಳ ಜಾತ್ರೆಯು ಜನವರಿ ಹದಿನೇಳರಿಂದ ಪ್ರಾರಂಭವಾಗಲಿದ್ದು, ಹೇಮಗಿರಿಯ ಕ್ಷೇತ್ರ ರಕ್ಷಕನಾದ ಕಲ್ಯಾಣ ವೆಂಕಟರಮಣ ಸ್ವಾಮಿ ರಥೋತ್ಸವವು ಜನವರಿ ಇಪ್ಪತ್ತೈದರಂದು ಹಾಗೂ ಹೇಮಾವತಿ ನದಿಯಲ್ಲಿ ಜನವರಿ ಇಪ್ಪತ್ತೊಂಬತ್ತರಂದು ತೆಪ್ಪೋತ್ಸವ ನಡೆಯಲಿದೆ. ದನಗಳ ಜಾತ್ರೆಗೆ ಬರುವ ಜಾನುವಾರುಗಳಿಗೆ, ರೈತರಿಗೆ ಹಾಗೂ ಭಕ್ತಾದಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು ಎಂದು ಶಾಸಕ ಎಚ್ಟಿ ಮಂಜು ತಾಲೂಕು ಆಡಳಿತಕ್ಕೆ ನಿರ್ದೇಶನ ನೀಡಿದ್ದಾರೆ. ಕೃಷ್ಣರಾಜಪೇಟೆ ಪಟ್ಟಣದ ಆಡಳಿತ ಕಾರ್ಯಸೌಧದ ಸಭಾಂಗಣದಲ್ಲಿ ಹೇಮಗಿರಿ ದನಗಳ ಜಾತ್ರೆ ಹಾಗೂ ಬಿಲ್ಲೇನಹಳ್ಳಿ ಶ್ರೀ ಗವಿ ರಂಗನಾಥ ಸ್ವಾಮಿ ದನಗಳ ಜಾತ್ರೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದಾರೆ. ಹೇಮಗಿರಿ ದನಗಳ ಜಾತ್ರೆಗೆ ಲಕ್ಷಾಂತರ ಸಂಖ್ಯೆಯಲ್ಲಿ ರಾಸುಗಳು ಆಗಮಿಸುತ್ತವೆ. ಈ ಜಾತ್ರೆಗೆ ತಮಿಳುನಾಡು, ಕೇರಳ, ಆಂಧ್ರ, ಮಹಾರಾಷ್ಟ್ರ ರಾಜ್ಯಗಳಿಂದಲೂ ಲಕ್ಷಾಂತರ ಜಾನುವಾರುಗಳನ್ನು ರೈತರು ಕರೆತರುತ್ತಾರೆ. ಹಾಗಾಗಿ ಜಾತ್ರೆಯ ಆರಂಭಕ್ಕೆ ಕನಿಷ್ಠ ನಾಲ್ಕೈದು ದಿನಗಳ ಮುಂಚೆಯೇ ಜಾತ್ರಾ ಮಾಳದಲ್ಲಿ ವಿದ್ಯುತ್ ವ್ಯವಸ್ಥೆಯನ್ನ ಚೆಸ್ಕಾಂ ಇಲಾಖೆಯ ಅಧಿಕಾರಿಗಳು ಮಾಡಬೇಕು. ಬಂಡಿಹೊಳೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ದೇವಸ್ಥಾನದ ಸುತ್ತ ಹಾಗೂ ಜಾತ್ರೆ ಕಟ್ಟುವ ಜಾತ್ರಾ ಮಾಳದಲ್ಲಿ ಬೆಳೆದಿರುವ ಅನುಪಯುಕ್ತ ಗಿಡ ಗಂಟೆಗಳನ್ನು ಕತ್ತರಿಸಿ ಸ್ವಚ್ಛಗೊಳಿಸುವ ಮೂಲಕ ಜಾನುವಾರುಗಳನ್ನು ಕಟ್ಟಲು ಅವಕಾಶವಾಗುವಂತೆ ನೋಡಿಕೊಳ್ಳಬೇಕು. ಜಾತ್ರೆ ನಡೆಯುವ ಸಂದರ್ಭದಲ್ಲಿ ರೈತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ನೀರಾವರಿ ಇಲಾಖೆಯ ಅಧಿಕಾರಿಗಳು ಜಾತ್ರೆಯು ಆರಂಭವಾಗುವುದಕ್ಕೆ ಮೊದಲು ಕಾಲುವೆಯಲ್ಲಿ ಹೇಮಾವತಿ ನೀರನ್ನು ಹರಿಸುವ ಮೂಲಕ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಸೂಕ್ತ ವ್ಯವಸ್ಥೆ ಮಾಡಬೇಕು ಎಂದರು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಥೋತ್ಸವಕ್ಕೆ ಬೇಕಾಗುವ ಎಲ್ಲಾ ವ್ಯವಸ್ಥೆಗಳು ಸೇರಿದಂತೆ ಹೇಮಗಿರಿ ಜಾತ್ರೆಗೆ ಸಂಪರ್ಕ ಕಲ್ಪಿಸುವ ಎಲ್ಲಾ ಗ್ರಾಮಗಳ ರಸ್ತೆಯ ಗುಂಡಿಗಳನ್ನು ಮುಚ್ಚಬೇಕು ಮತ್ತು ರಸ್ತೆ ಬದಿಯಲ್ಲಿ ಬೆಳೆದಿರುವ ಗಿಡ ಗಂಟೆಗಳನ್ನು ತೆರವು ಮಾಡಬೇಕು. ಪೊಲೀಸ್ ಇಲಾಖೆ ಜೊತೆ ರಸ್ತೆ ಅಗಲೀಕರಣ ಮತ್ತು ತೆರವುಗಳಲ್ಲಿ ರಸ್ತೆಗಳಿಗೆ ಸಿಗ್ನಲ್ ತೋರಿಸುವ ರೀತಿಯಲ್ಲಿ ಯಾವುದೇ ಫಲಕ ಅಳವಡಿಸಿ ಅಪಘಾತ ಸಂಭವಿಸದೇ ಇರುವ ರೀತಿ ಸೂಚನಾ ಫಲಕಗಳನ್ನು ಅಳವಡಿಸಿ ಎಂದರು. ಪಶುವೈದ್ಯ ಇಲಾಖೆ ಅಧಿಕಾರಿಗಳು ದನಗಳ ಜಾತ್ರೆಯ ಆವರಣದಲ್ಲಿ ತಾತ್ಕಾಲಿಕವಾಗಿ ಪಶು ಆಸ್ಪತ್ರೆಯನ್ನ ತೆರೆಯಬೇಕು. ಜಾನುವಾರುಗಳು ಚಿಕಿತ್ಸೆಗೆ ಬೇಕಾಗುವ ಎಲ್ಲ ಔಷಧಿ ದಾಸ್ತಾನು ಮಾಡಿಕೊಳ್ಳಬೇಕು. ಅನಾರೋಗ್ಯ ಒಳಗಾಗದ ಯಾವುದೇ ರಾಸುಗಳಿಗೆ ಚಿಕಿತ್ಸೆಗೆ ತೊಂದರೆಯಾಗಬಾರದು. ತಾಲೂಕಿನ ವಿವಿಧ ಪಶು ಆಸ್ಪತ್ರೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವ ಪಶು ವೈದ್ಯರನ್ನ ಜಾತ್ರೆಗೆ ನಿಯೋಜನೆ ಮಾಡಬೇಕು. ಜಾತ್ರೆಗೆ ಬರುವ ಜಾನುವಾರುಗಳಿಂದ ಯಾವುದೇ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಹೇಮಗಿರಿ ಜಾತ್ರಾ ಮಾಳದಲ್ಲೇ ತುರ್ತು ಚಿಕಿತ್ಸೆ ನೀಡಲು ತಾತ್ಕಾಲಿಕ ಆಸ್ಪತ್ರೆಯನ್ನ ತೆರೆಯಬೇಕು. ಜಾತ್ರೆ ಆರಂಭದಿಂದ ಮುಕ್ತಾಯದವರೆಗೂ ಒಂದು ನೂರ ಎಂಟು ವಾಹನವನ್ನ ಜಾತ್ರೆಯ ಬಳಿ ನಿಲ್ಲಿಸುವ ವ್ಯವಸ್ಥೆ ಮಾಡಬೇಕು ಎಂದರು. ದನಗಳ ಜಾತ್ರೆ ನೋಡಲು ನಿತ್ಯವೂ ಸಾವಿರಾರು ಮಂದಿ ಆಗಮಿಸುವ ಕಾರಣ ರಾಜ್ಯ ರಸ್ತೆ ಸಾರಿಗೆ ಇಲಾಖೆಯವರು ರಥೋತ್ಸವ ಮತ್ತು ಜಾನುವಾರು ಜಾತ್ರೆ ವೇಳೆ ಹೆಚ್ಚುವರಿ ಬಸ್ಸುಗಳ ವ್ಯವಸ್ಥೆ ಮಾಡಬೇಕು.
ಕಳೆದ ಬಾರಿ ನಡೆದಂತೆ ಜಾತ್ರಾ ಮಹೋತ್ಸವವು ಈ ಬಾರಿಯೂ ಅದ್ದೂರಿಯಾಗಿ ನಡೆಯಬೇಕು. ಹಾಗಾಗಿ ನಿಮ್ಮೆಲ್ಲರ ಸಲಹೆ ಸೂಚನೆ ಪಡೆಯಲು ಅಧಿಕಾರಿಗಳೊಂದಿಗೆ ಪೂರ್ವಭಾವಿ ಸಭೆ ನಡೆಸಲಾಗುತ್ತಿದೆ. ಸಭೆಗೆ ಅಬಕಾರಿ ಅಧಿಕಾರಿ ದೀಪಕ್ ಸೇರಿದಂತೆ ಹಲವು ಅಧಿಕಾರಿಗಳು ಗೈರು ಹಾಜರಾಗಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ ಎಚ್ ಟಿ ಮಂಜು, ಯಾವುದೇ ಸಮಸ್ಯೆಗಳಿದ್ರೂ ತಹಶೀಲ್ದಾರ್ ಅಥವಾ ನನ್ನ ಗಮನಕ್ಕೆ ತರಬೇಕು. ಪ್ರಸಿದ್ಧ ಹೇಮಗಿರಿ ಜಾನುವಾರುಗಳ ಜಾತ್ರೆ ಹಾಗೂ ರಥೋತ್ಸವ ಗತ ವೈಭವದಿಂದ ನಡೆಯಬೇಕು. ಜಾತ್ರೆಯ ಸೌಂದರ್ಯಕ್ಕೆ ಯಾವುದೇ ಕೊರತೆ ಉಂಟಾಗಬಾರದು. ಹೇಮಾವತಿ ನದಿಗೆ ಈಜಲು ಇಳಿಯದಂತೆ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಈಜು ತಜ್ಞರು ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನು ಜಾತ್ರಾ ಮಾಳದಲ್ಲಿ ಕೈಗೊಳ್ಳಬೇಕು. ಜಾತ್ರೆಗೆ ಬರುವ ರೈತರಿಗೆ ಹಾಗೂ ಭಕ್ತಾದಿಗಳಿಗೆ ವಿವಿಧ ಇಲಾಖೆಗಳ ಸಹಕಾರ ಪಡೆದು ತಾತ್ಕಾಲಿಕ ಶೌಚಾಲಯ ಮತ್ತು ಬಟ್ಟೆ ಬದಲಾಯಿಸುವ ಟೆಂಟ್ಗಳನ್ನು ನಿರ್ಮಿಸಿ ಅನುಕೂಲ ಮಾಡಿಕೊಡಬೇಕು ಎಂದು ಮುಜರಾಯಿ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಕನ್ನಡ ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಜಾತ್ರೆಗೆ ಬರುವ ರೈತರಿಗೆ ರಾತ್ರಿಯ ವೇಳೆ ಮನರಂಜನಾ ಕಾರ್ಯಕ್ರಮ ರೂಪಿಸುವಂತೆ ಪತ್ರ ಬರೆಯಬೇಕು ಎಂದು ತಹಶೀಲ್ದಾರ್ ಅವರಿಗೆ ಸಲಹೆಯನ್ನ ನೀಡಿದ್ದಾರೆ. ಮಾಕವಳ್ಳಿಯ ಹೇಮಾವತಿ ಸಕ್ಕರೆ ಕಾರ್ಖಾನೆ ಸೇರಿದಂತೆ ಎಲ್ಲಾ ಇಲಾಖೆಗಳ ಸಹಕಾರ ಪಡೆದು ಜಾತ್ರೆಗೆ ಸಕಲ ಸಿದ್ಧತೆ ಮಾಡಿಕೊಳ್ಳಬೇಕು. ದೇವಸ್ಥಾನದ ಒಳಗೆ ಮತ್ತು ಹೊರಗೆ ಆಗಬೇಕಾದ ಸುಣ್ಣ ಬಣ್ಣ ಸ್ವಚ್ಛತೆ, ದೇವಾಲಯದ ಬಳಿ ಇರುವ ಸಮುದಾಯ ಭವನದ ಸ್ವಚ್ಛತೆ ಸೇರಿದಂತೆ ಜಾತ್ರೆಯ ಯಶಸ್ಸಿಗೆ ಬೇಕಾದ ಎಲ್ಲಾ ಅಗತ್ಯ ಕೆಲಸ ಕಾರ್ಯಗಳನ್ನು ಕೂಡಲೇ ಪ್ರಾರಂಭಿಸಬೇಕು. ಭಕ್ತಾದಿಗಳಿಗೆ ರಥೋತ್ಸವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಪ್ರಸಾದ ವಿನಿಯೋಗ ನಡೆಯಲಿದೆ. ಪೂರ್ವಭಾವಿ ಸಭೆಯಲ್ಲಿ ತಹಶೀಲ್ದಾರ್ ಡಾಕ್ಟರ್ ಯುಎಸ್ ಅಶೋಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಕೆ ಸುಷ್ಮಾ, ತಾಲೂಕು ಟಿಎಪಿಸಿಎಂಎಸ್ ಅಧ್ಯಕ್ಷ ಬಲದೇವ್, ಉಪಾಧ್ಯಕ್ಷೆ ಲತಾಮಣಿ ಮಂಜೇಗೌಡ, ಪಶುವೈದ್ಯ ಇಲಾಖೆಯ ಸಹಾಯಕ ನಿರ್ದೇಶಕ doctor H S Devaraju, R F O Anitha, ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ, ಆನಂದೇಗೌಡ, ಆರೋಗ್ಯ ಇಲಾಖೆ ಅಧಿಕಾರಿ ಸತೀಶ್, ಹೇಮಗಿರಿ ಸಕ್ಕರೆ ಕಾರ್ಖಾನೆ ಕಬ್ಬು ಅಭಿವೃದ್ಧಿ ಅಧಿಕಾರಿ ದತ್ತಾತ್ರೇಯ, ದಿಶಾ ಸಮಿತಿ ಸದಸ್ಯ ನರಸನಾಯಕ, ನೀರಾವರಿ ಇಲಾಖೆಯ ಎಡಬ್ಲ್ಯೂ ಆನಂದ್, ಕಸ್ಬಾ ಹೋಬಳಿ ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಗ್ರಾಮ ಲೆಕ್ಕಾಧಿಕಾರಿ ಜಗದೀಶ್, ಮುಜರಾಯಿ ಇಲಾಖೆ ವಿಷಯ ನಿರ್ವಾಹಕಿ ಪೂರ್ಣಿಮಾ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಬಂಡಿಹೊಳೆ, ಕುಪ್ಪಹಳ್ಳಿ, ಬಿಬಿ ಕಾವಲು, ಸಾರಂಗಿ, ಶಾರಹಳ್ಳಿ, ಬಿಲ್ಲೇನಹಳ್ಳಿ, ರಂಗನಾಥಪುರ ಕ್ರಾಸ್, ಹೆತ್ತಗೋನಹಳ್ಳಿ ಸೇರಿದಂತೆ ಗ್ರಾಮಗಳ ಹಲವು ಮುಖಂಡರು ಉಪಸ್ಥಿತರಿದ್ದರು. Bureau report doctor K R Neelakantha, Prajapower T V, Krishnarajpet.
ಏ, ನೀವು ಸೀರಿಯಸ್ ಆಗಿ ನೋಟಿಸ್ ಕೊಟ್ಟಿಲ್ಲ ತಹಸೀಲ್ದಾರ್ ನೀವು. ಎಷ್ಟು ಸರಿ ಹೇಳ್ಬೇಕು ಅವ್ನಿಗೆ?
ಏ ಕೊಡಿಯಮ್ಮ.
ಯಾವ ಸಭೆ ಕರೆದು ಇದೆಲ್ಲ ಮಾಡಿ ಒಂದು
ಬರ್ಕೊಡ್ತೀವಿ ಸರ್. ಅವ್ರಿಗೆ ಡಿ ಸಿ ಎಕ್ಸೈಸ್ ಮತ್ತು ನಮ್ಮ ಇವ್ರಿಗೂ ಆಗ್ಲಿ. ಸಭೆಗೆ ಫಂಕ್ಷನ್ಸ್ ಬರಬೇಕಲ್ಲ ಸರ್. ನೀವು ಸುಮ್ಮನೆ ಇರುತ್ತೆ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ಲ. ನಮಗೊಂದು ನೂರೆಂಟು ಮೀಟಿಂಗ್ಗಳಿರ್ತವೆ. ಸಾಹೇಬರು.
ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಬಂದು ಕೂತ್ಕೋತಾನೆ.
ಗೊತ್ತಾಗಲ್ವಲ್ಲ, ಅದಕ್ಕೆ ನೀವು ಯಾರಾದ್ರೂ ಲೋಕಲ್ ನಮ್ಮ ಜೊತೆಲಿ ಸಪೋರ್ಟ್ ಮಾಡಿದ್ರೆ ನಾವು ಬಿಡ್ತೀವಿ ಅವರಿಗೆ.
ಹಾ. ಮೇಡಮ್ ಹೋದ ಮೇಡಮ್ ಹೋದ ವರ್ಷ ಏನಾಗೋಯ್ತು, ನನ್ನ ಮಗನೇ ಬಂದು ಬಿಡ್ಲಿಲ್ಲ.
ಆಧಾರ್ ಕಾರ್ಡ್ ಎಲ್ಲರೂ ತೋರಿಸ್ತಾರೆ. ಅಲ್ಲ, ಅದಕ್ಕೆ ನೀವು ಯಾರಾದ್ರೂ ವಾಲಂಟಿಯರ್ ನಮ್ ಜೊತೆ ಬಂದ್ರೆ ನಾವು ಕಳಿಸ್ತೀವಿ.
ಗೋಪಾಲ್ ಕೃಷ್ಣ ಅಂತ ಪೊಲೀಸ್ನವ್ರು ಹಾಕಿದ್ರು. ಅವ್ರೇನ್ ಮಾಡಿದ್ರು, ಏನ್ ಮಾಡ್ತಾರೆ ನನಗೆ ಪರಿಚಯ ಇದೆ, ಬಿಡಿ ಅಂದ್ರು, ಬಿಡ್ತಾ ಇಲ್ಲ ನನ್ನ. ಏ ಬಿಡೋದಿಲ್ಲ ಕಣ, ಹಾಗೆ ಹೀಗೆ ಅಂದ್ರು. ಆಗ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ರು. ಅವಾಗ ಏನ್ ಮಾಡಿದ್ರು,
ಯಾವ್ದು ಹೇಳ್ತಾ
ಆಯ್ತು, ಕೋಆರ್ಡಿನೇಟ್ ಮಾಡಿ.
ಯಾರಾದ್ರೂ ನಮ್ಗೆ ಕಳ್ಸಿದ್ರೆ ವಾಲಂಟಿಯರ್ಸ್.
ನೀವು ಹೋಗ್ತಿದ್ರಾ? ತ್ರಿಶೂಲ್ ಏನು ನೋಡ್ಕೊತಿದ್ಯಾ? ಮನೆಯಿಂದ ಬರ್ಬೇಕಲ್ವ?
ತ್ರಿಶೂಲ ಇದರಿಂದ ನೌಕರ ಅವನು, ಅವನೇನು ಹೇಳ್ಬಲ್ಲ.
ಆಯ್ತು, ಅದನ್ನ ಕೇಳ್ತೀನಿ.
ಹೋದ್ ಸತಿ ವಾಹನ ತೋರ್ಸ್ಕೊಂಡ್ರೆ ಅಲ್ಲಿ ಗಲಾಟೆ
ಪೊಲೀಸ್ ಬಂದೋಬಸ್ತು, ವಲಯ ಅರಣ್ಯ ಅಧಿಕಾರಿ ಮನೆ ನಿಮ್ದಮ್ಮ.
ಇದು ತೆಪ್ಪ ಕಟ್ಟಕ್ಕೆ ಇದು ಮರ- ಇದು ಮರ ಬೇಕಾ?
ಹತ್ರನೇ ತಗೋಬೇಕು, ಅವ್ರ ಹತ್ರನೇ ಹೋಗ್ಬೇಕು ಅಂತ ಅವನು ತಾಕೀತ್ ಮಾಡ್ತಾ ಇರ್ತಾರೆ.
ಅವನ ಅವನ ಹತ್ರ ಬಾಳೆಹಣ್ಣು ತಗೊಂಡು ಉಪವ್ಯಾಪಾರ
ಅಲ್ಲ, ಹಿಂಗ್ ತಗೊಂಡು ದೇವಸ್ಥಾನಕ್ಕೆ ಹಿಂಗ್ ಹೋಗ್ಬೇಕು ಅಂತ ಸರ್. ಸೊ ಅವ್ರು ಹೇಳ್ತಾ ಇರೋದು ಅವ್ರೊಬ್ರೇ ಮಾಡ್ತಾರೆ, ಬೇರೆಯವ್ರಿಗೆ ಅವಕಾಶ ಕೊಡ್ಬೇಕಾದ್ರೆ ಸ್ಟಾಲ್ ತೆಗೆದು ಹೊರಗಡೆ ಹಾಕ್ಸ್ಕೊಟ್ಬಿಟ್ರೆ ಅವ್ರಿಗೆ
ತಯಾರಿಲ್ಲ ಅಣ್ಣ, ಯಾವ್ದೇ
ಸಮಸ್ಯೆ ಏನ್ ಮಾಡ್ ಪರಿಹಾರ ಮಾಡ್ಬೋದಣ್ಣ ಈಗ?
ನಾವು ಅಂಗಡಿ ಮಾಡಿದೀವಿ, ನಾವು ಅಂಗಡಿ ಬಾಳೆಹಣ್ಣು ಹಾಕ್ತೀವಿ ಹೋಗ್ತಲ್ಲ, ಅದು ನಮ್ಮ ಅಂಗಡಿಯಿಂದ ತಗೊಂಡು
ಆಯ್ತು ಆಯ್ತು ಮೇಡಮ್. ಮೇಡಮ್, ಚೌಟ್ರಿಗಳು ಚಿಕ್ಕ ಚೌಟ್ರಿಗಳು ಹೇಳ್ಬಿಟ್ಕೊಂಡು ಅಂಗಡಿಗಳ ಚಿಲ್ಲರೆ ಅಂಗಡಿಗಳಿದೆ ನೋಡಿ, ಅವೆಲ್ಲನೂ ಪಂಚಾಯತಿ ಬಿಟ್ಕೊಂಡು ಪಂಚಾಯತ್.
ಹದಿನೆಂಟನೇ ತಾರೀಕೆ ಒಂದು ಬರ್ ಒಂದು ಬರ್ಮಾಡ್ಕೊಳ್ಳಿಕ್ಕೆ ಇವತ್ತು ತಾಲೂಕು ಆಡಳಿತ ನೋಟಿಫಿಕೇಶನ್ ಮಾಡ್ತಾರೆ. ಹದಿನಾಲ್ಕನೇ ತಾ ಹದಿನೆಂಟನೇ ತಾರೀಕಿನ ಮೊದ್ ಮೊದಲೇ ಬಂದರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊಡ್ತೆ ಕೊಡಲ್ಲ ಅನ್ನೋದು ಮತ್ತು ಜೊತೆಗೆ ರಕ್ಷಣಾ ಇಲಾಖೆಯವರು ಸಹ ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಎಲ್ಲ ನಮ್ಮ ಅದಕ್ಕೆ
ಮಾಡಲ್ಲ, ಹಂಗೆ ಸೆಗ್ರಿಗೇಟ್ ಆಗಿ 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 ಪೂರ್ತಿ ಗಲೀಜ್ ಗಲೀಜ್.
ಈಗ ಇವತ್ತಿನ ಮೀಟಿಂಗ್ ನಡವಳಿ ಮಾಡಿ ಅಮ್ಮ, ಮಾಡ್ಬಿಟ್ಟು ಒಂದ್ ಮೂರ್ ಜನ ಔಟ್ಸೋರ್ಸಿಂಗ್ ತಗೊಳ್ಳಿ.
ಮತ್ತು ಗವಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಗವಿರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಹದಿನಾಲ್ಕರಿಂದ ಹತ್ತೊಂಬತ್ತು ತಾರೀಕಿಗೆ ನಡೀತದೆ. ಅದರಲ್ಲಿ ಹದಿನಾರನೇ ತಾರೀಕು ಗವಿರಂಗನಾಥನ
ಸೀನಿಯರ್ಸ್ ಇದ್ರೆ ಸ್ವಲ್ಪ ಮಾಡಿ, ಅವರು ಬೇರೆ ಹುಡುಗರು ಹೇಳ್ಕೊಳ್ಳಿ, ಅವ್ರನ್ನ ಮೆಂಬರ್ಸ್ಗಳು ಇದು ಮಧು ಅದರ ನಿಮ್ಮ ಪೊಲೀಸರು ಹೇಳ್ಕೊಂಡು ಕೆಲಸ ಮಾಡಿ. ಹೇಮಣ ಈಗ
ಈ ಬಂಡಿ
ಪ್ರತಿಯೊಬ್ಬರಿಗೂ ಕೊಟ್ಕೊಂಡು ಬರ್ತೀವಿ ಸರ್. ಒಂದು ತಿಂಗಳಿಗೆ ಒಂದು ತಿಂಗಳಿಗೆ ಇಪ್ಪತ್ತು ಲಕ್ಷ ಬೇಕು ಸರ್ ಇಲ್ಲಿ ನೌಕರಗಳಿಗೆ ಸಂಬಳ, ಔಟ್ಸೋರ್ಸಿಂಗ್ ಸರ್.
ಈಗ ಫಸ್ಟ್ ಅಂಡ್ ಫಾರ್ಮೋಸ್ಟ್
ನಿಮ್ಗೆ ಔಟ್ಸೋರ್ಸು ಅವಶ್ಯಕತೆಗಿಂತ ಜಾಸ್ತಿ ತಗೊಂಡಿದ್ರಲ್ಲಿ.
ಗೋಲ್ಕ ದುಡ್ಡು ಲಾಸ್ ಆಗಿದೆ ಅಂತ ಕೋರ್ಟ್ ಹಾಕೊಂಡು ಗೋಲ್ಕನ ಹರಾಜು ಮಾಡಂಗೆ.
ಇಲ್ಲ ಅಂದ್ಬಿಟ್ಟು ಅಲ್ಲಿಂದಾನೇ ಆರ್ಡರ್ ಪಾಸ್
ಹಾಂ, ಗೋಲ್ಕ ಆರಾಧನೆ ಮಾಡ್ತೀವಿ.
ಹ್ಮ್ ಈಗ ಸರ್ಕಾರದ ಆದೇಶ ಮಾಡಿ R D P R principal commission commissioner ಒಂದು ಹಾಕಿ, ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಒಂದು ಹಾಕಿ.
ಮೊದಲೆಲ್ಲ ಮಾಡಿದ್ದಾರೆ, ಬಟ್ ಸರ್ಕಾರದ ಆದೇಶ. ಅಬ್ಕಾರಿ
ಅಪ್ಪ ಅಲ್ಲ, ಆರ್ ಡಿ ನಮ್ಮ ಇದಕ್ಕೆ ಇದು ಸಂಬಂಧಪಟ್ಟಂಗೆ ಕಮಿಷನರ್ ಒಂದು ಹಾಕಿ.
ಆಯ್ತು. ಹಾಕ್ತೀವಿ.
ನನಗೊಂದು ಕೊಡಿ ಅದನ್ನ.
ಸಂಬಂಧ ಆರೋಗ್ಯ ಇಲಾಖೆ. ಹಾಂ, ತಾತ್ಕಾಲಿಕ
ಅಜಿತ್ ಎಲ್ಲಿ? ಅದು ಇಪ್ಪತ್ ಇಪ್ಪತ್ತೈದು.
ಹದಿನಾಲ್ಕರಿಂದ ಹತ್ತೊಂಬತ್ತು, ಅದು ಇಪ್ಪತ್ತೈದು, ಹದಿನೇಳು ಶುರುವಾಗುತ್ತೆ. ಕಂಟಿನ್ಯೂಸ್.
ಇದೆಷ್ಟು ಶುರು ಆಗುತ್ತಾ?
ಇದು ಹದಿನಾಲ್ಕು ತ್ರೀ ಡೇಸ್.
ಶುರು ಆಗೋದು ಶಂಕರ್.
ಹದಿನಾರನೇ ತಾರೀಕು ರಥೋತ್ಸವ.
ಆಗ್ತಾ ಇದ್ದಾರೆ. ಊಟಕ್ಕೆ ಅಡುಗೆ ಮಾಡೋದಿದ್ರ ಚೌಟ್ರಿಗಳಿಗೆಲ್ಲ ಸೈಡಲ್ಲಿ ಗ್ರಿಲ್ ಹಾಕ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಬೇಗ ಮಾಡಿಸ್ಕೊಡ್ಬೇಕು. ನಾಳೆ ನಾಳೆ ಬರ್ತೀನಿ ಅಂತ ಹೇಳಿದ್ರು, ಸೋಮವಾರ ಬರ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಊಟದ ಹಾಲ್ಗಳಿಗೆ ಕಡಪಕಲ್ ಹಾಕ್ಬೇಕು ಸರ್ ಊಟ ಮಾಡೋಕೆ. ಯಾಕೆಂದ್ರೆ ಶಾಮಿಲ್ ಹಾಕಿರೋರು ಏನು ಮಾಡ್ತಾರೆ, ಶಾಮಿಲ್ ಬರ್ತಾರೆ ಭಕ್ತಾದಿಗಳು ಬಂದು ಎರಡು ಸಾವಿರ ನೋಡ್ಕೊಂಡು ರೂಮ್ ಮಾಡ್ಕೊತಾರೆ. ಅಲ್ಲಿ ಕಡಪಕಲ್ ಹಾಕ್ಬಿಟ್ಟು ಕೂತ್ಕೊಂಡು ಊಟ ಮಾಡೋಕ್ಕೆ ಆ ಚೌಟ್ರಿಗಳಿಗೆ ಸ್ವಲ್ಪ ಇದು ಮಾಡ್ಬೇಕು.
ಹೇಳಮ್ಮ, ಹೇಳಮ್ಮ, ಇವರು ಡಿ ಟಿ ನೋಡಿದ್ದೀರಾ?
ಅದೇ ಸರ್.